ಚಟ್ನಿ ಮಾಡೋರು ನಮ್ಮಮ್ಮ, ಅದು ರೆಡ್ ಚಟ್ನಿ ಅಲ್ಲ, ರೆಡ್ ಮೆಣಸಿನ್ಕಾಯಿ, ಹೆವಿ ಖಾರ. Welcome back to new vlog. ಒಂದು ನಿಮಿಷ ಗುರು, ಕಾಲೇಜ್ಗೆ ಟೈಮ್ ಆಗೈತಾ, ಆಮೇಲೆ ನಂಗೆ ಸಿಗ್ತೀನಿ ತಡ್ರಿ ಗೈಸ್ ಪ್ಲೀಸ್. ಸರಿ, ಹೋಗಿ ಬರ್ತೀನಿ. ಹಾಂ, ಇದು ಗೇಟು ಕ್ಲೋಸ್ ಮಾಡ್ಕತ್ಯಾ? ಗೈಸ್, ಡೈರೆಕ್ಟ್ ಮನೆಯಿಂದ ಡೈರೆಕ್ಟ್ ಕಾಲೇಜ್. ಈಗ ರೆಕಾರ್ಡ್ ಬರೀಬೇಕು. ನಮ್ಮ ಚಿರಂತ್ ರೆಕಾರ್ಡೇ ಕಳ್ಸಿಲ್ಲ ಗುರು. ಎಲ್ಲ ಇವನಿಂದಾನೆ.
ಏ ಸಾತ್ವಿಕ್ ಕಳ್ಸ್, ಸಾತ್ವಿಕ್ ನಿನ್
ನನ್ನ ನನ್ನ ಲೈಫಲ್ಲಿ ನಾನು ಯಾಕೆ ಲೇಜಿ ಆಗ್ತಿದ್ದೀನಿ ಅಂದರೆ ಕಾರಣನೇ ಇವನೇ.
ಯಾಕಪ್ಪ
ಯಾಕಪ್ಪ ಮನೆ ರೆಕಾರ್ಡ್ ಕಳಿಸ್ಬೇಕು ತಾನೆ ಟೈಮ್ ಟೈಮ್ಗೆ.
ಸಾತ್ವಿಕ್ ಕಳಿಸ್ದೆ, ಅವ್ನು ನಿನಗ್ ಕಳಿಸ್ತಾನೆ ಅಂತ ಅನ್ಕೊಂಡೆ ಬಿಡು.
ಮುಚ್ಚು, ಅವನು ಕಳ್ಸಿಲ್ಲ, ಕೊಡು ರೆಕಾರ್ಡ.
ಇವಾಗ ಟೈಮ್ ಆಯ್ತಲ್ ಬರ್ಕ. ನೀನೇನ್ ಮಾಡ್ತಿರ್ತೀಯ ಬರ್ಕೊಳದ್ ಬಿಟ್ಟು?
ಹಾ ಅಲ್ಲ, ಯಾರು ರೆಕಾರ್ಡ್ ಕಳ್ಸಿದ್ರೆ ಬರ್ಕತ್ತೀನಪ್ಪ.
ಬರ ಇವಾಗ ಬರ್ಕ.
ಬೇಡ, ಫೋನಲ್ಲಿ ಐತೆ. ಗೈಸ್, ಹೊಸ ಬುಕ್ಕು. ಈಗ ಇದನ್ನ ಸ್ಪೆಲ್ ಮಾಡಕ್ ಏನ್ ಮಜಾ ಅಲ್ವಾ? ಜ ಜ ಜಯ್ಯ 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 ಜ ಜ ಜಯ್ಯ ಜಯ್ಯ ಜಯ್ಯ. ಇವೆಲ್ಲ ಬ್ಲ್ಯಾಕ್ ಅಲ್ಲೇ ಬರಿಬೇಕಾ ಹೆಡ್ಡಿಂಗ್ಸು? ಗೈಸ್, ಅಂತೂ ಫೈನಲ್ ಆಗಿ ರೆಕಾರ್ಡ್ ಎಲ್ಲ ಬರ್ದಾಯ್ತು. ನಮ್ ಚಿರಂತಿಂದಾನೆ ಗುರು ಎಲ್ಲ ಆಗಿದ್ದು. ನಮ್ ಚಿರಂತ್ ಏನಾರು ಮನೆಯಲ್ಲಿ ಕಳ್ಸಿದ್ರೆ ನಿನ್ನೆ ರಾತ್ರಿ ಬರೀತಿದ್ದ.
ತಡಿ ಬೇಡ, ಹೌದು ಅಕಸ್ಮಾತ್ ಮುಂದಕ್ಕೆ ಹೋದ್ರೆ ಇವನು ಒಂದ್ ಫೋನ್ ಮಾಡ್ಲಿಲ್ಲ ರೆಕಾರ್ಡ್ ಕಳ್ಸು ಅಂತ, ಇಲ್ಲಾಂದ್ರೆ ಕಳ್ಸಿರೋದು.
ಮನೆ ನೀನ್ ಸಾತ್ವಿಗೆ ಕಳ್ಸಿದ್ಯಾ?
ಹ್ಞೂ, ನೀನ್ ನೀನ್ ನಿನ್ ಹತ್ರ ಸಿಕ್ಕಿರ್ಬೇಕು ರೆಕಾರ್ಡು ಅನ್ಕೊಂಡ್ ಸುಮ್ನಾದೆ.
ಕಳ್ಸಿದ್ದೆ ತಾನೆ, ಮತ್ತ ನಂಗೆ ಕಳ್ಸಿಲ್ಲ?
ಸಿಕ್ಕಿರ್ಲ ಅಂದ್ರೆ ಫೋನ್ ಮಾಡ್ತಿದ್ದೆ ತಾನೆ.
ಗೈಸ್, ಇಷ್ಟೇ ಗೈಸ್, ಫ್ರೆಂಡ್ಶಿಪ್ಪಿಗೆ ವ್ಯಾಲ್ಯೂನೇ ಇಲ್ಲ.
ಫೋನ್ ಮಾಡ್ಬೇಕಲ್ವಾ ಹೇಳಿ, ಯಾರ್ ತಪ್ಪು ನೀವೇ ಕಮೆಂಟ್ ಮಾಡಿ.
ನಿಂದು ಈಗ ಸಾತ್ವಿಕ್ ಏನ್ ಫೋನ್ ಮಾಡಿದ್ನ ಚಿರಂತಿಗೆ? ಲೋ ಸಾತ್ವಿಕ್, ನೀನೇನು ಫೋನ್ ಮಾಡಿದ್ದ ಚಿರಂತಿಗೆ ರೆಕಾರ್ಡ್ ಕಳ್ಸು ಅಂತ? ಇಲ್ಲ ತಾನೆ?
ಮಾಡಿದ್ದ
ತಿಗ ಮುಚ್ಚು, ಹೆಂಗ್ ನೋಡಿಲ್ಲ ನೀನು?
ಮಾಡಿದ್ದ ಕಣ, ನಾನೇ ಬೇಕಾದ್ರೆ ಫೋನ್ ತರಿಸ್ತೇನೆ ನೋಡು.
ಆ, ಸರಿ ತೋರ್ಸು ತೋರ್ಸು. ಗೈಸ್, ಬರೀ ಸುಳ್ಳು.
ಗೈಸ್, ಇವತ್ತಿನ ಲಂಚು ಬೆಂಡೆಕಾಯಿ ಸಾರು ಜೊತೆಗೆ ಚಿಪ್ಸು. ಬನ್ನಿ.
Hey guys, welcome back to new vlog. ತಡಿಲ್ಲ, ಹಂಗೆ ಶುರು ಮಾಡ್ಬಿಡ.
ಹೇಳು ನೀ, ನಿನ್ನಿನ ಪಡಿಗೆ ಹೇಳು.
ಏನು
ಏ ಏನಾರು ಹೇಳು, ಅದೇ ಈಗ ಹೇಳ್ತಿದ್ದಲ್ಲ ಗಾಯ್ಸ್, ಹಿಂಗೆ ಹಿಂಗೆ ಕ್ಲಾಸ್ ಮುಗೀತು ಗಾಯ್ಸ್, ಬನ್ನಿ ಗಾಯ್ಸ್, ಏನೇನೋ ಮಾಡಿ ಅಂದಿಲ್ಲ.
ಗಾಯ್ಸ್, ಕ್ಲಾಸ್ ಮುಗೀತು ಗಾಯ್ಸ್, ಬನ್ನಿ ಮನೆಗೆ ಹೋಗೋಣ, ಮನೆ ಓದ್ಕ.
ಇದೇನು ಹೇಳಕ್ ನಾನು ಮಗನೇ,
ಗಾಯ್ಸ್ ಇವಾಗ ಜಸ್ಟ್ ಕ್ಲಾಸ್ ಮುಗೀತು, ಈಗ ಮುಗಿಸ್ಕೊಂಡು ಎಲ್ಲರೂ ಹೋಗೋಣ ಅಂತ ಪ್ಲಾನು. ಚಕ್ರಮ್ ಹೇಳ್ತಾನೆ ಎಲ್ಲಿಗೆ ಅಂತ ಕೇಳಿ.
ನೀನು ಹೇಳ ಮಗನೇ, ನಾನು ಯಾಕೆ ಹೇಳಿ?
ಹೇಳು.
ಮ ನೀನು ಹೇಳಿದ್ ನೀನು.
ನಡಿ, ಇದಕ್ಕೆ ಹೋಗೋಣ ಲಡಾಖ್. ನಿನ್ ಸ್ಪ್ಲೆಂಡರು, ನನ್ ವಿಕ್ಟರ್, ಲಡಾಖಿಗೆ ಹೋಗೋಣ.
ಗೈಸ್ ಹಾಗೆ ಬನ್ನಿ, ಈಗ ಮನೆಗೆ ಹೋದ ತಕ್ಷಣ ಬಟ್ಟೆ ಪ್ಯಾಕ್ ಮಾಡೋಣ. ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಲಡಾಖ್.
ಲಡಾಖ್ ಹೋಗೋಣ, ಲಡಾಖ್.
ಅಲ್ಲ ಬಾಯ್ಸ್ ಎಲ್ರಿ? ಇಲ್ಲ ತಡಿ, ಭವನ್ ಎಲ್ರು ಬರ್ಲಿ.
ಲಾ ನಡಿಲ್ಲ, ಹೋಗೋಣ ಬರ್ತಾನೆ. ಭವಾನಿಗ್ ಭವಾನ್ ಏನ ಯೂಸ್ಲೆಸ್ ಅವನು.
ಗೈಸ್ ಲಂಚ್ ಎಲ್ಲ ಮುಗೀತಾ, ಆಮೇಲೆ ಟೂ ಅವರ್ಸ್ ಕ್ಲಾಸ್ ಇತ್ತು, ಅಂದ್ರೆ ಲ್ಯಾಬ್ ಇತ್ತು. ಸೊ ಅದಕ್ಕೆ ಕಾಲೇಜಲ್ಲಿ ಏನು ವಿಡಿಯೋ ಏನೋ ಆಗಿಲ್ಲ ಇವತ್ತು. ನಮ್ಮ ಬಾಯ್ಸ್ ಇಲ್ಲೇ ಅವ್ರೆ.
ಲಾಂಗ್ ಡ್ರೈವ್
ಲಡಾಖಿಗೆ ಬರ್ತೀಯಾ?
ಲಡಾಖಿಗೆಲ್ಲ ಪ್ಲಾನ್ ಮಾಡಿಲ್ಲ, ನಮ್ ಲೈಫ್ ಲಡಾಖ್ ಆಗ್ಬಿಟ್ಟೈತೆ.
ಏಯ್ ಸುಮ್ನಿರ್ಲಾ, ಆ ಕಡೆ ತಿರ್ಗಿಸ್ಕೊ.
ಬಾ ಮತ್ತೆ ಬೇಗ.
ರೇಸು ಮನೆಯವ್ರ್ಗ ರೇಸು.
ನಾನೇ ಗೆಲ್ಲೋದು.
ಗೈಸ್ ಯಾರು ಗೆದ್ರು ಅಂತ ನಾನು ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಹಾ ರೆಡಿ, ಒನ್ ಟೂ.
ನಿಜ ಹೇಳ್ಬೇಕು, ನಿಜ ಹೇಳ್ಬೇಕು.
ಹ್ಞೂ ನಿಜ. ಗೈಸ್ ನಮ್ಮಣ್ಣ ಕಾಲೇಜಿಂದ ಬಂದು ನೋಡಿ ಹೆಂಗ್ ಕೂತಾನೆ, ಬಟ್ಟೆ ಏನೂ ಬದಲಾಯಿಸಿಲ್ಲ. ಇಲ್ಲಿ ಕುತ್ಕೊಂಡು ಕಾಂತಾರ ಫಿಲಮ್ ನೋಡ್ತಾನೆ. ಇಲ್ಲಿ ನಮ್ಮಮ್ಮ ಇಲ್ಲಿ ಅವನಿಗೆ ಸಪೋರ್ಟ್ ಮಾಡ್ತವ್ರೆ. ಏನಂತ ಸಪೋರ್ಟ್ ಮಾಡ್ತವ್ರೆ? ಚಿಕನ್ ತಗೋಬಾ ಅಂತ ನಮ್ಮಮ್ಮ ನಂಗೆ ಹೇಳಿದ್ರ, ನಾನು ಅಣ್ಣನೇ ಕಳ್ಸಮ್ಮ ಅಂತ ಅಂದೆ. ಅದಕ್ಕೆ ಇವನು ನಾಟಕ ಹೊಡಿತವನೆ, ನಮ್ಮಮ್ಮನೂ ನಾಟಕ ಹೊಡಿತವ್ರೆ, ಬಿಡು ಅವನಿಗೆ ಹುಷಾರಿಲ್ಲ ಅಂತ. ಹಾಂ I think ಇದು ನನ್ನ ಸೆಕೆಂಡ್ ಟೈಮು ಹಿಂಗೆ ಬೆಳಕಿರ್ಬೇಕಿದ್ರೆ ಜಿಮ್ಮಿಗೆ ಬಂದಿರೋದು. ಹಿಂಗೆ ಬೆಳಕಿರ್ಬೇಕಾದ್ರೆ ಜಿಮ್ಮಿಗೆ ಬಂದರೆ ಎಷ್ಟು ಕ್ರೇಜಿ ಅಂದರೆ ನೋಡಿ, ವ್ಯೂ ಹೆಂಗೆ ಕಾಣುತ್ತೆ, ಸನ್ಸೆಟ್ ಎಲ್ಲ ಸಖತ್ತಾಗಿ ಕಾಣ್ತೈತಲ್ವ ಗೈಸ್. ಆ್ಯಕ್ಚುಲಿ ಈಗ ನನ್ನ ನನ್ನ ಫ್ರೆಂಡ್ ಅವನೀಶು ಇವತ್ತು ಜಿಮ್ಮಿಗೆ ಬರಲ್ಲ ಅಂದ. ಬರಲ್ಲ ಅನ್ನಿಲ್ಲ, ನೋಡ್ತೀನಿ ಅಂದ. ಅಪ್ಪ ಬರ್ತಾನೆ ಇಲ್ವೋ ಗೊತ್ತಿಲ್ಲ, ನೋಡ್ತೀನಿ ಅಂದರೆ ನಾನು ಬರೋ ಡೌಟೇ ಅಂತಾನೆ. ಈಗ ಶೂ ಹಾಕೊಂಡು ಇವತ್ತು ಶೋಲ್ಡರ್ಸ್ ಮತ್ತು ಟ್ರೈಸಿಪ್ಸ್ ವರ್ಕೌಟ್ ಮಾಡೋಣ.
Guys, almost workout ಎಲ್ಲ ಮುಗೀತು. ಟೈಮ್ ನೋಡಿ ಏಳುವರೆ ಆಗೈತೆ. ಒಂದು ಒಂದೂವರೆ ಗಂಟೆ ಜಿಮ್ ಮಾಡಿದ್ದೀನಿ. ಬಟ್ ಇವಾಗಲೇ ಮನೆಗೆ ಹೋಗಕ್ಕೆ ನಿಜ ಮನ್ಸು ಬರ್ತಿಲ್ಲ. ಇನ್ನು ಬೇರೆ ವೇರಿಯೇಷನ್ಸ್ ಏನೇನೈತೆ ಅದೆಲ್ಲ ಮುಗ್ಸೋಣ ಅಂತ. ಸೊ ಆ್ಯಕ್ಚುಲಿ ಶೋಲ್ಡ್ರ್ ನೋವು ಮುಗೀತು, ಟ್ರೈಸಿಪ್ಸು ಮುಗೀತು. ಶೋಲ್ಡ್ರಲ್ಲಿ ಒಂದು ವೇರಿಯೇಷನ್ನು ಮರ್ತ್ಬಿಟ್ಟಿದ್ದೆ. ಸೊ ಅದಕ್ಕೆ ಈಗ ಹೊಡಿತಾ ಇದ್ದೀನಿ ಶೋಲ್ಡರ್ಸು. ಚಲೋ ಶುರು ಮಾಡೋಣ. ಇಲ್ಲಿ ನೋಡಿ ನಮ್ಮ ಮಂಜಣ್ಣ, ಕ್ಯೂಟಿ ಪೈ ಮಂಜಣ್ಣ. ಯಾವ್ದಂದ್ರೆ ವರ್ಕೌಟು? ಚೆಸ್ಟಾ?
ಪ್ರೈಸ್
ಟ್ರೈಸಿಪ್ಸ್. ಗಾಯ್ಸ್ ಚಲೋ ಗಾಯ್ಸ್, ಜಿಮ್ ಎಲ್ಲ ಮುಗೀತು, ಮನೆಗೆ ಹೋಗೋಣ. ಹಾ, ಇವತ್ತಂತೂ ಒಳ್ಳೆ ವರ್ಕೌಟ್ ಆಯ್ತು ಗುರು.
To step on the stage to the dance.
Actually ಈಗ ಜಿಮ್ಮಿಂದ ಬರ್ತಾ ಹಂಗೆ ನಮ್ಮ ಕಾಲೇಜ್ ಕಡೆ ಹೋಗಿದ್ದೆ, ಅಲ್ಲೇನೋ ಸ್ಕೂಲ್ ಡೇ ಇತ್ತಂತೆ. ಸೊ ಹಂಗೆ ಅದನ್ನ ಹಂಗೆ ನೋಡ್ಕೊಂಡು ನಮ್ಮ ಪಿ ಯು ಅಲ್ಲಿ ಸ್ಕೂಲ್ ಡೇ ಇತ್ತು, ಅರವಿಂದ ಸ್ಕೂಲ್ ಅವ್ರದ್ದು.
ಯಾವ ಕಾಲೇಜು? Mahesh P U.
ಸೊ ಸುಮ್ಮನೆ ಹಂಗೆ ಹೋಗಿದ್ದೆ, ಹಂಗೆ ನಮ್ಮ ಪ್ರಿನ್ಸಿನ ಮಾತಾಡ್ಸ್ಕೊ ಬರೋಣ ಅಂತ. ಬಟ್ ಅಲ್ಲಿ ಯಾರೂ ಸಿಗಲಿಲ್ಲ. ಅದಕ್ಕೆ ನಾನು ಹಂಗೆ ವಾಪಸ್ ಬಂದೆ. ಹಂಗೆ ಬರ್ತಾ ನಮ್ಮ ಸಾತ್ವಿಕ್ ಮನೆಗೆ ಬಂದೆ. ಇವ್ ಇವ್ ನೋಡಿ ಇಲ್ಲಿ ಕರ್ಚೀಫೆಲ್ಲ ಹಾಕೊಂಡು ಡಾಕು ಮಂಗಲ್ ಸಿಂಗ್ ಆಗೋನೆ.
Face wash ಫೇಸ್ ವಾಶ್ ಮಾಡ್ಬೇಕಾದ್ರೆ ಮಾಡ್ತಿದ್ನಾ, ಅದು ಕೂದಲು ಹಿಂದೆ ಹಿಂದೆ ಕೂರ್ಲಿ ಅಂತ ಕಣ್ಣಿಗೆ ಬೀಳ್ತಾ ಇರ್ತಲ್ಲ.
ಹಾಂ, ಫೇಸ್ ವಾಶು. ಹಾಂ, ಏನೇನೋ ಮಾಡ್ತಾನಪ್ಪ. ಹಂಗೆ ಬರ್ತಾ ಹಂಗೆ ಮೂಸುಂಬೆ ತಗಣ್ಣ.
ಮೋಸಂಬಿ ಮೂಸಂಬಿ ಅಲ್ಲ,
ಮೋಸಂಬೆ ಮೋಸಂಬೆ ನಾ ಮೂಸುಂಬೆ ಅಂತೀವಪ್ಪ.
ಮೂಸುಂಬೆ ಮೋಸುಂಬಿ ಅಲ್ಲಪ್ಪ, ಮೋಸಂಬಿ ಅಲ್ಲ ಮೋಸಂಬಿ.
ಮೂಸುಂಬೆ ಮೂಸುಂಬಿ ಮೂಸುಂಬಿ. ಹ್ಞೂ, ಯಾ ಅರ್ಥ ಆದರೆ ಸಾಕು ತಗೊಳ್ಳ. ಸರಿ, ಮತ್ತೆ ಬರೋದಾ?
ಐ
ನಮ್ಮ ಸಾತ್ವಿಕ್ ಏನೇನೋ ಸ್ಟೋರಿ ಹೇಳ್ತಿದ್ದ ಅವನ ಫ್ರೆಂಡ್ಸಿಂದೆಲ್ಲ, ಹಳೆ ಫ್ರೆಂಡ್ಸ್.
I ಅಲ್ಲ ಫಿಲಮ್ಮು.
ಫಿಲಮ್ದ ಅದು, ಫಿಲಮ್ದಲ್ಲಿ ರೊಮ್ಯಾನ್ಸ್ ಫಿಲಮ್ದು.
ಆ್ಯಕ್ಷನ್ ಆ್ಯಕ್ಷನ್ ರೀಲ್ ಮಾಡ್ಬೇಕು ಕಣ.
ಬಾ ನನ್ನ ಮಗನ ಅವತ್ತು ಇವ್ನು ಕರ್ದೆ ಗುರು, ಇವನೇ ಬರಲಿಲ್ಲ.
ಬೇಡ, ನೀನು ನಾನು ಕರ್ದಾಗ ಬಂದ.
ಅವತ್ತು ಯಾಕಪ್ಪ ನಾನು ಬರಲಿಲ್ವ ಅವತ್ತು?
ಎಲ್ಲಿ ಬಂದೆ?
ಅವತ್ತು ಸರಿ, ನೀ ಯಾವ್ದು ಕರೆದಿದ್ದು ನೀನು?
ಯಾವತ್ತು? ಅದೇ ನೀನು ಹೋಗಿದ್ದಲ್ಲ ಅವನೀಶ್ ಅವ್ರ ಜೊತೆ, ಕರೀಲಿಲ್ವಾ?
ಓ ಕರೆಕ್ಟ್ ಕರೆಕ್ಟ್.
ನಾ ಮೊದಲು ಕರೆದಿದ್ದು. ಅವನೀಶ್ ಏನೋ ಮೊದಲು ಪ್ಲಾನ್ ಮಾಡ್ದ, ಅವನಪ್ಪ ಬಾತುಕೋಳಿ ವಿಡಿಯೋ, ಅವನಪ್ಪ ಬಾತುಕೋಳಿ ಅವನೀಶ್.
ಸರಿ ಆಯ್ತು ಬಿಡೋಣ. ಮನೀಶ್ ನನ್ನ ಮಗ ಇವತ್ತು ಜಿಮ್ಗೂ ಬಂದಿಲ್ಲ, ಅವ್ರ ರಿಲೇಟಿವ್ ಯಾರ ತೀರ್ಕೊಂಡವ್ರಂತೆ.
ಹೌದಾ? ಏನ್ ಕತೆ.
ಅಮ್ಮ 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 ಅಮ್ಮ
ಅಲ್ಲಿಗೆ ಹಾಲಿಗೆ.
ತಗ ಮೋಸುಂಬೆ ತಗ, ನೋಡಿ ಚೆನ್ನಾಗಿದಾವ. ಫಸ್ಟ್ ನೋಡು ಚೆನ್ನಾಗೈತೆ ಅಂತ. ಮೊಬೈಲ್ ಬಿಡು, ಮೊಬೈಲ್ ಹಂಗೆ ಇಟ್ಕೋಬಾರ್ದು.
ಮುಚ್ಕೊಂಡು ಹೋಗು. ಈಗ ಹಾಲಿಗೆ ಬಂದಿದ್ದೆ, ನೀನ್ ಯಾಕೆ ಬಂದೆ ಅಂತ ಬಳಿ ಕಳಿಸ್ದೆ.
ಆಗ ವಿಡಿಯೋ ಆಯ್ತಿರ್ಲಿಲ್ಲ ಅದಕ್ಕೆ.
ನಾನು ಹೇಳಿದ್ದು ಈ ಥರ ಅಲ್ಲ, ಈ ಥರ ಇರ್ಬೇಕು ನೈಸು.
ನೋಡು ಒಂದ್ಸಲ.
ಹ್ಞೂ ತಗೋ, ಇಡೋಗು ಹಾಲಿಗೆ.
ಇದು ಯಾವುದೇ ಚೆನ್ನಾಗಿಲ್ಲ, ಅದನ್ನ ಜ್ಯೂಸ್ ಮಾಡಿ ಬೆಸ್ಟು.
ಹ್ಞೂ ಆಯಿತು ನಡಿ, ಸಾಕು ಮುಚ್ಕೊಂಡು ಅದಕ್ಕೆ.
ಯಾಕೆ ಫೋನ್ ಹಿಡ್ಕ, ನಾನೇನಾದ್ರು ವಿಡಿಯೋ ಮಾಡಲ್ಲ.
ಹ್ಞೂ ನಡಿ, ನೀನೇನು ಹೇಳ್ಬೇಕಾಗಿಲ್ಲ ನನಗೆ.
ಗಾಯ್ಸ್, ನಮ್ಮ ಚಾರ್ಲಿಗೆ ಸೂಸು ಮಾಡಕ್ಕೆ ಅರ್ಜೆಂಟ್ ಆಗಿದೆ ಗಾಯ್ಸ್, ಅದಕ್ಕೆ ಹಿಂಗೆ ಆಡ್ತವನೆ. ಏನವ? ಓ ತಡಿ, ಒಂದು ನಿಮಿಷ ಇಟ್ಕತ್ತೀನಿ. ಅಷ್ಟೊಂದು ಅರ್ಜೆಂಟಾ ಮಗನೇ? ಹ್ಞೂ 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 ಇವತ್ತಮ್ಮ ಜಿಮ್ಮಲ್ಲಿ ವರ್ಕೌಟು ಹೆಂಗಾಯ್ತು ಗೊತ್ತಮ್ಮ? ಫುಲ್ ವರ್ಕೌಟು ಅಮ್ಮ. ಅಮ್ಮ ಕೇಳಿಸ್ಕ, ನಾನು ಎಲ್ಲ ನಿಂಗೆ ಬಂದು ಹೇಳ್ಬೇಕು.
ಹ್ಞೂ ಕೇಳಿಸ್ತು ಬಿಡು.
ನೋಡು ಮತ್ತೆ, ನಂಗೆ ಲವ್ವರು ಇಲ್ಲ ಅಲ್ಲಿ, ಅಂದರೆ ಗರ್ಲ್ ಫ್ರೆಂಡ್ಸ್ ಯಾರು ಹೇಳ್ಕೊಳಲ್ಲ ಅಂದರೆ. ಹೇಯ್ ಚಾರ್ಲಿ. ಗೈಸ್ ನೋಡಿ, ನಮ್ಮ ಅಪ್ಪ ಹೆಂಗೆ ಕವರ್ ಆಗೋರೆ, ಫುಲ್ ಸಾಕ್ಸ್ ಎಲ್ಲ ಹಾಕೊಂಡು ಟೋಪಿ ಎಲ್ಲ ಹಾಕೊಂಡವ್ರೆ. ಯಾಕೆಂದರೆ ಇವತ್ತು ನಮ್ಮ ಅಪ್ಪಂಗೆ ಹುಷಾರಿಲ್ದಂಗೆ ಆಗೈತೆ, ಸೊ ಅದಕ್ಕೆ ಫುಲ್ ಹಿಂಗೆ ಕವರ್ ಆಗಿಬಿಟ್ಟವ್ರೆ.
ಜ್ವರ ಜ್ವರ, ಚಳಿ ಜ್ವರ.
ಚಳಿ ಜ್ವರ ಅವನಿಗೆ. ಹುಷಾರು ಹುಷಾರಾಗೋನಲ್ವ ಅಣ್ಣ? ಹುಷಾರು ಹುಷಾರಾಗೋನೆ.
ಅವನಿಗೂ ಜ್ವರನೇ.
ಎಲ್ಲಿ ಅಂಗಡಿ ಪಂಗಡಿ ಕಳಿಸ್ತಾರೆ ಅಂತ ಸುಮ್ಮನೆ.
ಶೋಭಣ್ಣ, ನೀನು ನಾಳೆ ಅಲ್ಲಿ ಸಹ್ಯಾದ್ರಿಯಾಸ್ ಬರುತ್ತೆ ಏನಾರ ನಿಂಗೆ ಬಸ್ಸು?
ಹ್ಞೂ ಹ್ಞೂ ಒಂದು ಬಸ್ ಹಂಗೆ ಬರುತ್ತೆ.
ಹಾಂ, ಅಲ್ಲಿ ಉದಯಶಂಕರ್ ಬಾಬು ಹತ್ರ ಇಳ್ಕೊಂಡು ಒಂದು ಇಂಜೆಕ್ಷನ್ ತಗೊಂಡು ಆಟೋದಲ್ಲಿ ಬಂದ್ಬಿಡ್ತೀಯ ವಾಕ್ಲಿಗೆ? ಏನು ಶೋಭಾ? ಶೋಭಣ್ಣ, ನಾನು ಬೆಳಗ್ಗೆ ಹೋಗ್ತೀನಿ ಶೋಭಾ.
ಹ್ಞೂ ಇಂಜೆಕ್ಷನ್ ತಗೊಬಿಡು, ಒಳ್ಳೇದು.
ತಗೊಂಬಿಟ್ರೆ ಒಳ್ಳೇದೇನು ಶೋಭಾ?
ಅವ್ರಿಗೆ ಅಣ್ಣನಿಗೆ ಎಲ್ಕ ನಮಸ್ಕಾರ.
ನಾನು ನಿನ್ನ ಜೊತೆ ಇರ್ತೀನಿ ಕಣವ್ವ,
ಎಲ್ಲರಿಗೂ ಚೆನ್ನಾಗಿದ್ದಕ್ಕಂದ್ರೆ ಚೆನ್ನಾಗಿ ಆಡಬೇಕು.
ಆಯಿತಾ? ನೀನು
ನಾವು ಹೊರಗಡೆ ಹೋದ್ಮ್ಯಾಕು ಅವರು ನಮ್ಮ ಅಣ್ಣ ನಿಮ್ಮ ಅಣ್ಣದಿರಂಗೆ.
ನಮ್ಮಪ್ಪ ಅಮ್ಮ ಅಲ್ಲ, ನಮ್ಮಪ್ಪ ಮತ್ತು ನಮ್ಮ ಅಣ್ಣ ಇಬ್ಬರೂ ಹೋಗಿ ಮಲ್ಗೋರೆ ಅಂದರೆ ನಾನು ಮತ್ತು ನಮ್ಮಮ್ಮ ಮಲಗಿಲ್ಲ. ಆ್ಯಕ್ಚುಲಿ ಎಡಿಟ್ ಮಾಡ್ತಿದ್ದೆ ಅಷ್ಟೊತ್ತಿಗೆ ನಮ್ಮಮ್ಮ ಬಿಗ್ ಬಾಸ್ ನೋಡಲ್ವಾ ಅಂದ್ಬಿಟ್ರು. ಸೊ ಇನ್ನೇನು ಎಂಡಿಂಗ್ ಸ್ವಲ್ಪ ಅದೇ ಪ್ರತಾಪ್ ಅವ್ರ <coughs> ಪ್ರತಾಪ್ ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತೆ, ಸೊ ಅದನ್ನು ನೋಡ್ಕೊಂಡು ಕೂತಿದ್ವಿ. ಹೋಯ್ ಜೊತೆಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸುಬ್ರಹ್ಮಣ್ಯ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಆ್ಯಕ್ಚುಲಿ ಇವತ್ತು ಜಾಸ್ತಿ ವ್ಲಾಗ್ ಏನೂ ಆಗಿಲ್ಲ, ಕಾಲೇಜಲ್ಲೂ ಆಗಿಲ್ಲ, ಯಾಕೆಂದರೆ ಇವತ್ತು ಟೂ ಅವರ್ಸ್ ಲ್ಯಾಬ್ ಇತ್ತು. ಅಂದರೆ ಇವತ್ತು ಜಾಸ್ತಿ ಕ್ಲಾಸೇ ಆಗಲಿಲ್ಲ ಗುರು. ಸೊ ಅದಕ್ಕೆ ಜಾಸ್ತಿ ವ್ಲಾಗ್ ಏನು ಮಾಡೋಕ್ಕಾಗಲಿಲ್ಲ. ಸೊ ನಾಳೆ ನಾಳೆ ನೋಡಿ ಗೈಸ್. ಮತ್ತು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ಗೈಸ್, ನೋಡೋಣ ಯಾ ಯಾರ್ದು ಯಾರ್ದು ಒಪಿನಿಯನ್ ಯಾವ ಥರ ಇದೆ ಅಂತ ಚೆಕ್ ಮಾಡೋಣ. ಸೊ ಅದೇ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ನ ಕಮೆಂಟ್ ಮಾಡಿ. Good night, take care, bye bye. ಮತ್ತೆ ನಾನು ನಿಮಗೆ ನಾಳೆ ಬೆಳಗ್ಗೆ ಸಿಗ್ತೀನಿ.